ನಮಸ್ಕಾರ ಸ್ನೇಹಿತರೆ, Inspire Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೂಲ್ ಕ್ಯಾಪ್ಟನ್ ಎಂದೇ ಹೆಸರುವಾಸಿಯಾದ ಭಾರತ Cricket ತಂಡದ ಮಾಜಿ ನಾಯಕ Mahendra Singh Dhoni ಅವರು ಈಗ ಪೂರ್ಣಾವಧಿ ಕೃಷಿಕರಾಗಿದ್ದಾರೆ. ಇದೇನಪ್ಪ ಹೀಗೆ ಅಂತ ಯೋಚಿಸ್ತಿದ್ದೀರಾ? ಹೌದು, Cricket ಅಂಗಳದಲ್ಲಿ ತಮ್ಮ ಮ್ಯಾನರಿಸಂ ಮೂಲಕ ಕೂಲ್ ಕ್ಯಾಪ್ಟನ್ ಎಂದೇ ಖ್ಯಾತಿ ಪಡೆದ, ಜಗತ್ತಿನಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಧೋನಿ ಅವರು ಈಗ ಕೃಷಿ ಕೆಲಸವನ್ನು ಆರಂಭಿಸಿದ್ದಾರೆ. ಕೃಷಿ ಪ್ರಧಾನ ದೇಶವಾದ ನಮ್ಮ ಭಾರತದಲ್ಲಿ ಕೃಷಿಯಲ್ಲಿ ಅಂತ ಏನೂ ಲಾಭವಿಲ್ಲ ಅಂತ ರೈತರು ಕೃಷಿಯಿಂದ ವಿಮುಖರಾಗುತ್ತಿರುವ ಈ ಸಮಯದಲ್ಲಿ Mahendra Singh Dhoni ಅವರು ಕ್ರಿಕೆಟ್ನಿಂದ ನಿವೃತ್ತಿ ಪಡೆದ ನಂತರ ಕೃಷಿಯಲ್ಲಿ ಹೊಸ ಇನ್ನಿಂಗ್ಸ್ ಆರಂಭಿಸಿದ್ದಾರೆ.
Oh, <laughs> get out of here.
Or a six.
That's just another six of the day. The first ball you face, thank you.
That's hit beautifully.
ನೂರಾರು ಕೋಟಿ ರು ಒಡೆಯರಾಗಿರುವ ಧೋನಿ ರಾಂಚಿಯಲ್ಲಿ 40 ಎಕರೆ ಜಮೀನು ಖರೀದಿಸಿದ್ದಾರೆ. ಧೋನಿಯವರು ಮನಸ್ಸು ಮಾಡಿದರೆ ಯಾವ ಉದ್ಯಮವನ್ನು ಬೇಕಾದರೂ ಆರಂಭಿಸಬಹುದು. ಆದರೆ ಅವರು ಕೃಷಿಯಲ್ಲಿ ತೊಡಗಿರುವುದು ಎಲ್ಲರಿಗೆ ಆಶ್ಚರ್ಯವಾಗಿದೆ. ಆಧುನಿಕ ತಂತ್ರಜ್ಞಾನ ಬಳಸಿ ಕೃಷಿ ಮಾಡುತ್ತಿರುವವರಿಗೆ ಇದು ಲಾಭದಾಯಕ ಆಗಿದ್ದು, ಅಲ್ಲದೆ ಭಾರತದಲ್ಲಿ ಕೃಷಿ ಆದಾಯಕ್ಕೆ ತೆರಿಗೆ ವಿನಾಯಿತಿ ಇರುವುದರಿಂದ ಬಂದ ಸಂಪೂರ್ಣ ಲಾಭವು ರೈತರಿಗೆ ದಕ್ಕುತ್ತದೆ. ಬಹುಶಃ ಈ ಉಪಾಯದಿಂದಲೇ ಧೋನಿ ಅವರು ಕೃಷಿ ಕೆಲಸ ಆರಂಭಿಸಿರಬಹುದು ಅಥವಾ ಕೃಷಿ ಅವರಿಗೆ ಖುಷಿ ಕೊಡುತ್ತಿರಬಹುದು. ಕೈ ಹಿಡಿದ ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವ ಮತ್ತು ಅದರಲ್ಲಿ ಯಶಸ್ವಿ ಕಾಣುವ Mahendra Singh Dhoni ಅವರು ಕೃಷಿಯಲ್ಲೂ ಸಾಧನೆ ಮಾಡಲಿ. ಈ ಮೂಲಕ ನಮ್ಮ ದೇಶದ ಯುವಕರಿಗೆ ಸ್ಫೂರ್ತಿಯಾಗಲೆಂದು ನಾವು ಹಾರೈಸೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.